ನಮಸ್ಕಾರ. ಸಾಂಸ್ಕೃತಿಕ ಮನಸ್ಸುಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದೇ ನವೆಂಬರ್ ಮೂವತ್ತನೇ ತಾರೀಕು ವಿಧಾನಸೌಧದ ಮೆಟ್ಟಲದ ಮೇಲೆ ನಮ್ಮ ಜಾತ್ರೆಯ ಕಾರ್ಯಕ್ರಮದ ಉದ್ಘಾಟನೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನವೆಂಬರ್ ಮೂವತ್ತು ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಭಾಳ ವಿಶೇಷ ಏನು ಅಂದರೆ, ಮೂವತ್ತನೇ ತಾರೀಕಿಗೆ ಉದ್ಘಾ ಉದ್ಘಾಟನೆ ಆಗಿ ಮೆರವಣಿಗೆ ಮುಖಾಂತರ ಇಡೀ ರಾಜ್ಯದ ಜಾನಪದ ತಂಡಗಳ ಮುಖಾಂತರ ಮೆರವಣಿಗೆ ಪ್ರಾರಂಭವನ್ನು ಮಾಡಿ ಸತತವಾಗಿ ಹದಿನೈದು ದಿವಸ I T ನಗರಿ ಬೆಂಗಳೂರಲ್ಲಿ ಈ ಕಾರ್ಯಕ್ರಮ, ಜಾನಪದ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆ ಜೊತೆಗೆ ಈ ರಾಜ್ಯದ ಎಲ್ಲ ಕಲಾ ತಂಡಗಳು ಸಾಂಸ್ಕೃತಿಕ ಮನಸ್ಸುಗಳನ್ನು ಒಗ್ಗೂಡಿಸುವಂಥ ಕಾರ್ಯಕ್ರಮವನ್ನು ಹದಿನೈದು ದಿವಸದವರೆಗೂ ಬೆಂಗಳೂರೊಳಗೆ ಮಾಡ್ತಾಯಿದ್ವಿ. ನವೆಂಬರ್ ಮೂವತ್ತರಿಂದ ಡಿಸೆಂಬರ್ ಹದಿನೈದನೇ ತಾರೀಕಿನವರೆಗೂ ನಲವತ್ತು ಸ್ಥಳಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಇಡೀ ಬೆಂಗಳೂರಿನ ಜನತೆ ಮತ್ತು ರಾಜ್ಯದ ಜನತೆ ಎಲ್ಲರೂ ಪಾಲ್ಗೊಳ್ಳಿ, ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸ್ತೇನೆ. ಧನ್ಯವಾದಗಳು.